ಎಸ್, dboss ಅವರ ಸುದ್ದಿ ಇವತ್ತು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅದು ಏನಪ್ಪ ಅಂತಂದರೆ, ನಮ್ಮ dboss ಅವರು ರಾತ್ರಿ ಮೂರು ಗಂಟೆವರೆಗೂ ಕೂಡ ಕೂತ್ಕೊಂಡು ಕುಡಿದ್ರಂತೆ. ಅದು ಜೆಟ್ಲಾಗ್ ಅಂದ್ಬಿಟ್ಟು ಆ್ಯಕ್ಚುಲಿ ಒರೈನ್ ಮಾಲು ರಾಜಾಜಿನಗರದಲ್ಲಿ ಒರೈನ್ ಮಾಲ್ ಆಪೋಸಿಟ್ ಸೈಡಲ್ಲಿ ಇರ್ತಕ್ಕಂಥ ಆ ಒಂದು ರೆಸ್ಟೋರೆಂಟಲ್ಲಿ ನಮ್ಮ dboss ಅವರು ರಾತ್ರಿ ಮೂರು ಗಂಟೆವರೆಗೂ ಪಾರ್ಟಿ ಮಾಡಿದ್ರಂತೆ. ಆ್ಯಕ್ಚುಲಿ ಹನ್ನೆರಡು ಗಂಟೆ ಒಂದು ಗಂಟೆ ಒಳಗಡೆ ಕ್ಲೋಸ್ ಮಾಡಬೇಕು ರೆಸ್ಟೋರೆಂಟು ಪಬ್ಗಳನ್ನು ಅಂತ ರೂಲ್ಸ್ ಇದೆ. ಆದರೆ ಮೂರು ಗಂಟೆವರೆಗೂ ಕುಡಿದಿದ್ದಾರೆ ಅಂದ್ಬಿಟ್ಟು ಯಾರೋ ಕೇಸ್ ಹಾಕಿದ್ದಾರೆ. ಎಸ್, ಇವತ್ತು ಹಾಕಿದ್ದಲ್ಲಪ್ಪ, ಅದು ಮೂರನೇ ತಾರೀಕೆ ಹಾಕಿದ್ದಾರೆ. ಆ್ಯಕ್ಚುಲಿ ಮೂರನೇ ತಾರೀಕೆ ಕಾಟೇರ ಸಿನಿಮಾದ ಸಕ್ಸಸ್ ಮೀಟನ್ನು ಮುಗಿಸ್ಕೊಂಡು ಆ ಒಂದು ಜೆಟ್ಲಾಗಲ್ಲಿ ಆ ಒಂದು ಪಾರ್ಟಿಯನ್ನು ಮಾಡಿದ್ದಾರೆ. ಆದರೆ ಮೂರನೇ ತಾರೀಕು ನಾಲ್ಕನೇ ತಾರೀಕು ಅದನ್ನು ಹಾಕಿದ್ದಾರೆ. ಆದರೆ ಅದು ಆ್ಯಕ್ಚುಲಿ ಇವತ್ತು ಸದ್ದು ಮಾಡ್ತು. ಯಾಕೆಂದರೆ ನಮ್ಮ dboss ಅವರು ನಿಮಗೆಲ್ಲರೂ ಕೂಡ ಗೊತ್ತಿದೆ, ದುಬೈನಲ್ಲಿ ಕಾಟೇರ ಸಿನಿಮಾದ ಸೆಲೆಬ್ರೇಷನ್ ನಡೀತು. ಅಲ್ಲಿ dboss ಅವ್ರಿಗೆ ಬಿರುದು ಕೂಡ ನೀಡಲಾಯಿತು, ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಎಸ್, ದುಬೈನಲ್ಲಿ ಬ್ಯುಸಿಯಾಗಿದ್ದರು. ಹಂಗಾಗಿ dboss ಅವರು ಇವಾಗ ಬೆಂಗಳೂರಿಗೆ ಬಂದು ಇವತ್ತು ಪೊಲೀಸ್ ಠಾಣೆಗೆ ಹೋಗಿ ಬಂದಿದ್ದಾರೆ. ಎಸ್, ಅದರಿಂದ ಇವತ್ತು ಸಿಕ್ಕಾಪಟ್ಟೆ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನಮ್ಮ ರಾಕ್ಲೈನವರು ಕೂಡ ಮಾತಾಡ್ತಾರೆ, ಇದು ಒಂದು ಕುತಂತ್ರ, dboss ಅವರಿಗೆ ಇದು ಹೊಸದಲ್ಲ ಸ್ವಾಮಿ, ಇದೊಂದು ಕುತಂತ್ರ. ಇದಕ್ಕಿಂತ ಹಿಂದೆನೂ ಕೂಡ ಬಹಳ ಬಾರಿ dboss ಅವರನ್ನು ಟಾರ್ಗೆಟ್ ಮಾಡಲಾಗಿದೆ. ಅವರು ಅವ್ರದ್ದು ಈ ಕಾಟೇರ ಸಿನಿಮಾ ಸಕ್ಸಸ್ ಆಯ್ತಲ್ಲ, ಅದಕ್ಕೋಸ್ಕರನೇ ಆ್ಯಕ್ಚುಲಿ ಕಾಣದ ಕೈಗಳು ಕುತಂತ್ರ ಮಾಡಿ ಕೇಸನ್ನು ಹಾಕಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ dboss ಅಭಿಮಾನಿಗಳು ಒಂದು ಕಡೆ ಒಂದಷ್ಟು ಜನ ಮಾತಾಡಿದ್ದಾರೆ, ನೀವು ನೋಡಿರ್ಬೋದು. ಅವರು ಹೇಳ್ತಾರೆ, ಅಲ್ಲ ಸರ್, dboss ಒಬ್ಬರೇನಾ ಸರ್ ರಾತ್ರಿ ಮೂರು ಗಂಟೆವರೆಗೂ ಕೂತ್ಕೊಂಡು ಕುಡಿಯೋದು? ರಾಜಕಾರಣಿಗಳು ದೊಡ್ಡ ದೊಡ್ಡ ದುಡ್ಡಿರ್ತಕ್ಕಂಥವ್ರೆಲ್ಲ ಕೂತ್ಕೊಂಡು ಕುಡಿತಾರಲ್ವ ಸರ್, ರಾತ್ರಿ ಎಲ್ಲ ಪಾರ್ಟಿ ಮಾಡ್ತಾರಲ್ವ ಸರ್, ಅವ್ರು ಯಾರಿಗೂ ಕೂಡ ಕೇಸ್ ಹಾಕಿಲ್ಲ ಸರ್. dboss ಅವ್ರು ಯಾಕೆ ಸರ್ dboss ಅವ್ರಿಗೆ ಮಾತ್ರ ಈ ಕೇಸ್ ಹಾಕ್ತಾರೆ ಅಂತ ಕೇಳ್ತಾರೆ. dboss ಅವರ ಅಭಿಮಾನಿಗಳು ಕೇಳ್ತಾ ಇರೋದ್ರಲ್ಲಿ ತಪ್ಪೇನೂ ಇಲ್ಲ ಅನಿಸುತ್ತೆ ಸ್ವಾಮಿ. ಯಾಕೆಂದರೆ ನಮ್ಮ ವ್ಯವಸ್ಥೆ ಆ ರೀತಿ ಇದೆ. ಆ ರೀತಿ ನೋಡಿದ್ರೆ ರಾತ್ರಿ ಪಾರ್ಟಿ ಮಾಡೋರು ಬಹಳ ಜನ ಇದ್ದಾರೆ ಸ್ವಾಮಿ. ಇದುವರೆಗೂ ಕೇಸ್ ಹಾಕೋದೇ ಆಗಿದ್ರೆ ಕೋಟ್ಯಾಂತರ ಜನರ ಮೇಲೆ ಕೇಸ್ ಬೀಳಬೇಕಾಗಿತ್ತು. ಯಾಕೆ ಬಿದ್ದಿಲ್ಲ? ಹಾಂ, ಏ ಬಿಡ್ರಿ, ಅವ್ರು ಯಾರೂ ಇನ್ನೊಬ್ಬರ ಜೊತೆ ವೈರಿಗಳಾಗಿರಲಿಲ್ಲ. dboss ಅವ್ರಿಗೆ ವೈರಿಗಳಿದ್ದಾರೆ, ಹಾಗಾಗಿ ಡಿ ಬಾಸ್ಗೆ ವೈರಿಗಳು ಕೇಸ್ ಹಾಕ್ಬಿಟ್ಟಿದ್ದಾರೆ. ಎಸ್, ನಡೀತಾ ಇರೋದೇ ಅದಲ್ವೇ ಸ್ವಾಮಿ ಜಗತ್ತಿನಲ್ಲಿ. ಯಾರು ವೈರಿಗಳಿರ್ತಾರೆ, ಯಾರು ಕಂಡ್ರೆ ಯಾರಿಗಾಗಲ್ಲ, ಅವರೇ ಅವ್ರ ವಿರುದ್ಧವಾಗಿ ಕೇಸ್ ಹಾಕ್ತಕ್ಕಂಥದ್ದು. dboss ಅವ್ರ ಮೇಲೂ ಕೂಡ ಇದಾಗಿದೆ. ಆದರೆ ಪ್ರಾಮಾಣಿಕವಾಗಿ ನೋಡೋದೇ ಆದರೆ ನಮ್ಮ ವ್ಯವಸ್ಥೆಯಲ್ಲಿ ತಪ್ಪು ಮಾಡಿದವರು ಎಲ್ರಿಗೂ ಕೂಡ ರಾತ್ರಿ ಕೂತ್ಕೊಂಡು ನಾಲ್ಕು ಗಂಟೆ ಐದು ಗಂಟೆವರೆಗೂ ಕೂತ್ಕೊಂಡು ಕುಡಿತಾರೆ, ಇನ್ನೊಂದು ಏನೇನೋ ಮಾಡ್ತಾ ಇರ್ತಾರೆ. ಅವ್ರನ್ನೆಲ್ಲ ಹಾಕಿದರೆ ಜೈಲುಗಳೇ ಸಾಕಾಗ್ತಿರ್ಲಿಲ್ಲ. ಆ ಮಟ್ಟಿಗಿನ ಸ್ಥಿತಿ ನಮ್ಮ ಇನ್ನೂ ನಮ್ಮ ಇದರಲ್ಲಿ ಬಂದಿಲ್ಲ ಅನ್ನೋದೇ ಒಂದು ನಮ್ಮ ದುರ್ದೈವ.
ಎಸ್, ಅಂದಾಗೆ ನಾವು ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, dboss ಅವರು ರಾಕ್ಲೈನವರು ಒಂದು ಕಡೆ ಹೇಳ್ತಾರೆ, ನಾವು ಯಾರಿಗೂ ಹೊಡೆದಿಲ್ಲ ಸ್ವಾಮಿ, ಯಾರಿಗೂ ಗಲಾಟೆ ಮಾಡಿಲ್ಲ ಸ್ವಾಮಿ, ಪಬ್ಲಿಕ್ಕು ತೊಂದರೆ ಮಾಡಿಲ್ಲ ಸ್ವಾಮಿ, ಬೇರೆಯವರು ರಾಜಕಾರಣಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಕುಳ ಎಲ್ಲ ರಾತ್ರಿ ಮಾಡ್ತಾರೆ, ಆ್ಯಕ್ಚುಲಿ ಹೊಟ್ಟೆ ಹಸಿದ್ರಿಂದ ನಾನೇ ಅವರನ್ನು ಕರೆದು ಕೂರಿಸಿ ಊಟವನ್ನು ಮಾಡಿಸುವಂಥ ಒಂದು ಕೆಲಸವನ್ನು ಮಾಡಿದೆ ಅಂತ ನಮ್ಮ ರಾಕ್ಲೈನ್ ವೆಂಕಟೇಶ್ ಅವರು ಹೇಳ್ತಾರೆ. ಎಸ್, ಇದರ ಮುಂದಿನ ತನಿಖೆ ಏನಾಗುತ್ತೆ, ಅಥವಾ ಈಗಲೇ ತಣ್ಣಗಾಗ್ಬಿಡುತ್ತಾ ಅಥವಾ ಮುಂದುವರಿಯುತ್ತಾ ಏನು ಅನ್ನೋದೆಲ್ಲವನ್ನು ಕೂಡ ಆ್ಯಕ್ಚುಲಿ ನಾವು ಕಾಯ್ದು ನೋಡಬೇಕಾಗತ್ತೆ. ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.